ಪ್ರಶ್ನೆ ಮಾಡಿ ವಜಾ ಆಗಿದ್ದ ರಾಜಣ್ಣ ಮನೆಯಲ್ಲೇ ಊಟದ ‘ಆಟ’.
ಮುಖ್ಯಮಂತ್ರಿಗಳು ಒಪ್ಕೊಂಡಾಗ ಎಲ್ಲ ಜಿಲ್ಲೆಯ ಎಲ್ಲ ನಾಯಕರುಗಳು ಕೂಡ ಹೋಗ್ತೇವೆ, ಊಟ ಮಾಡೋದು ಬರೋದು ಅಷ್ಟೇ.
ಡಿಕೆ ದೆಹಲಿಗೆ, ಸಿದ್ದು ಟೀಮ್ ರಾಜಣ್ಣ ಮನೆಗೆ, ಟಗರು ಹೂಡಿತ ಆ ಅಸ್ತ್ರ.
ನಾವು ರಾಜಕೀಯ ಡಿನ್ನರ್ ಅಂದ್ರೆ ಹೋಗಲ್ಲ. ಅವರು ಹುಟ್ಟುಹಬ್ಬಕ್ಕೆ ಕರೆದಿದ್ರು, ಹೋಗಿದ್ದೆ.
ನವೆಂಬರ್ ಕ್ರಾಂತಿಗೆ ಟ್ವಿಸ್ಟ್ ಕೊಡ್ತಾರಾ ಸಿದ್ದು?
ಸಚಿವರುಗಳು ತಮ್ಮ ಇಲಾಖೆಯನ್ನು ಕೂಡ ಮರೆತು ಬರೀ ಔತಣಕೂಟದಲ್ಲೇ ಮುಳುಗೋಗಿರ್ತಕ್ಕಂಥದ್ದು.
ಔತಣ ಕೂಟ ಏನಿದು ‘ಆಟ’? ವೀಕ್ಷಿಸಿ ಗ್ಯಾರಂಟಿ ಸ್ಪೆಷಲ್ ರಾತ್ರಿ ಒಂಬತ್ತು ಮೂವತ್ತಕ್ಕೆ.